major Dhyan Chand ಕಿರುಪರಿಚಯ. major Dhyan Chand ಕಿರುಪರಿಚಯ. ಜನನ. ಮೇಜರ್ ಧ್ಯಾನ್ ಚಂದ್ ಅವರು ಸಾವಿರದ ಒಂಬೈನೂರ ಐದರ ಆಗಸ್ಟ್ ಇಪ್ಪತ್ತೊಂಬತ್ತರಂದು ಉತ್ತರ ಪ್ರದೇಶದ ಅಲಹಾಬಾದ್, ಈಗಿನ ಪ್ರಯಾಗ್ರಾಜಿನಲ್ಲಿ ಜನಿಸಿದರು. ಸೇನಾ ಜೀವನ. ಅವರು ಹದಿನಾರನೇ ವಯಸ್ಸಿನಲ್ಲಿ ಭಾರತೀಯ ಸೇನೆಗೆ ಸೇರಿದರು. ಸೇನೆಯಲ್ಲಿದ್ದಾಗಲೇ ಹಾಕಿ ಆಟದ ಮೇಲೆ ಪ್ರೀತಿ ಬೆಳೆಸಿಕೊಂಡರು. ಹಾಕಿ ಕೌಶಲ್ಯ, ಚೆಂಡಿನ ಮೇಲೆ ಅದ್ಭುತ ನಿಯಂತ್ರಣ, ವೇಗ ಹಾಗೂ ಗುರಿ ಸಾಧಿಸುವ ಸಾಮರ್ಥ್ಯ ಅವರ ವಿಶೇಷತೆ. ಅವರ ಕೌಶಲ್ಯದ ಕಾರಣಕ್ಕೆ ಅವರನ್ನು ಹಾಕಿಯ ಮಾಯಾಗಾರ, ವಿಜಾರ್ಡ್ ಆಫ್ hockey ಎಂದು ಕರೆದರು. ಒಲಿಂಪಿಕ್ಸ್ ಸಾಧನೆಗಳು. ಸಾವಿರದ ಒಂಬೈನೂರ ಇಪ್ಪತ್ತೆಂಟರ ಆಮ್ಸ್ಟರ್ಡ್ಯಾಮ್ ಒಲಿಂಪಿಕ್ಸ್ನಲ್ಲಿ ಚಿನ್ನ, ಸಾವಿರದ ಒಂಬೈನೂರ ಮೂವತ್ತೆರಡರ ಲಾಸ್ ಏಂಜಲೀಸ್ ಒಲಿಂಪಿಕ್ಸ್ನಲ್ಲಿ ಚಿನ್ನ, ಸಾವಿರದ ಒಂಬೈನೂರ ಮೂವತ್ತಾರರ ಬರ್ಲಿನ್ ಒಲಿಂಪಿಕ್ಸ್ ಚಿನ್ನ. ಅಂತಾರಾಷ್ಟ್ರೀಯ ಕೀರ್ತಿ. ಅವರ ಆಟವನ್ನು ನೋಡಿದಾಗ ಜರ್ಮನಿಯ ಹಿಟ್ಲರ್ ಸಹ ಅವರ ಪ್ರತಿಭೆಗೆ ಮೆಚ್ಚಿ ಜರ್ಮನಿಯ ಸೇನೆಗೆ ಸೇರುವಂತೆ ಆಹ್ವಾನಿಸಿದ್ದಾನೆ ಎಂಬ ಪ್ರಸಿದ್ಧ ಘಟನೆ ಇದೆ. ಹುದ್ದೆ. ಅವರು ಸೇನೆಗೆ ನೀಡಿದ ಸೇವೆಯಿಂದಾಗಿ ಅವರಿಗೆ ಮೇಜರ್ ಹುದ್ದೆ ದೊರೆಯಿತು. ಗೌರವಗಳು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ದೊರೆಯಿತು. ಅವರ ಹೆಸರಿನಲ್ಲಿ ಭಾರತದ ಅತ್ಯುನ್ನತ ಕ್ರೀಡಾ ಪ್ರಶಸ್ತಿ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಇರುತ್ತದೆ. ರಾಷ್ಟ್ರೀಯ ಕ್ರೀಡಾ ದಿನ. ಅವರ ಜನ್ಮದಿನವಾದ ಆಗಸ್ಟ್ ಇಪ್ಪತ್ತೊಂಬತ್ತರಂದು ಪ್ರತಿ ವರ್ಷ ರಾಷ್ಟ್ರೀಯ ಕ್ರೀಡಾ ದಿನವನ್ನು ಆಚರಿಸಲಾಗುತ್ತದೆ. ಅಂತ್ಯ. ಅವರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಡಿಸೆಂಬರ್ ಮೂರರಂದು ನಿಧನರಾದರು. ನಮ್ಮ ಭಾಷೆ kannada. kannada ಉಳಿಸೋಣ, ಬೆಳೆಸೋಣ. ಆಸಕ್ತಿದಾಯಕ ವಿಷಯಗಳಿಗಾಗಿ kannada koralu ಭೇಟಿ ಕೊಡಿ. ಧನ್ಯವಾದಗಳು.